2023 ಮಾಡಲು ಸಿಂಗಲ್ ಓನರ್ ಇರುವ ASHOK LEYLAND BADA DOST ಗಾಡಿ ಮಾರಾಟಕ್ಕಿದೆ. ಹಾಗೆ ವೀಕ್ಷಕರೇ, ಗಾಡಿ ಮೇಲೆ ಲೋನ್ ಇದೆ. 2,30,000 ಕೊಟ್ಟು ಸಾಕು, ಇನ್ನು ಗಾಡಿ ಮೇಲೆ ಲೋನ್ ನಿಮಗೆ ಕಡೆ ಸಿಗುತ್ತೆ. ನಮಸ್ಕಾರ ವೀಕ್ಷಕರೇ, NBN Kannada YouTube channel ಹಾಗೆ ಫೇಸ್ಬುಕ್ ಪೇಜ್ ಹಾಗೆ ಇನ್ಸ್ಟಾ ಪೇಜ್ ಕಡಿಮೆ ಆತ್ಮೀಯ ಸ್ವಾಗತ. ಹೌದು ಸರ್, 2023 ಮಾಡಲು ಸಿಂಗಲ್ ಓನರ್ ಇರುವ ಈ ASHOK LEYLAND BADA DOST ಗಾಡಿ ಮಾರಾಟಕ್ಕಿದೆ. ಹಾಗೆ ಗಾಡಿ ಮೇಲೆ ಲೋನ್ ಇದೆ. 2,30,000 ನೀವು ಡೌನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ಮಿಕ್ಕಿದ್ದೆಲ್ಲ ಲೋನ್ ನಿಮಗೆ ಕಡೆ ಸಿಕ್ಬಿಡುತ್ತೆ.
ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು NBN Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ದೇ ಈ ವಿಡಿಯೋವನ್ನು ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನ ಆಲ್ ಸೆಟ್ ಮಾಡ್ಕೊಳ್ಳಿ. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಯಾರೆಲ್ಲ ಫೇಸ್ಬುಕ್ ಅಲ್ಲಿ ನೋಡ್ತಾರೆ ನಮ್ಮ ಒಂದು NBN Kannada Facebook page ಅನ್ನು ಫಾಲೋ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾರೆ ನಮ್ಮ ಒಂದು NBN Kannada Instagram page ಅನ್ನು ಫಾಲೋ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ 4ರಿಂದ 5 ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು NBN Kannada YouTube channel ಅಲ್ಲಿ ನೀವು ತಗೋಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳ್ಳೋರು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಬೇಡಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಯಾರಾದರೂ ಗಾಡಿ ತಗೋಬೇಕಂತ ಪ್ಲಾನಿಂಗ್ ಅಲ್ಲಿ ಇದ್ದರೆ ಅಂಥವ್ರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ, ನಿಮ್ಮ ಕಡೆಯಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಹಾಗೆ ವೀಕ್ಷಕರೇ, ನಿಮ್ಗೆ ಈ ಗಾಡಿದ ಒಂದು ಏನೋ ಒಂದು ಆಕ್ಸೆಸರೀಸ್ ಬೇಕಾದಲ್ಲಿ ಈ ಗಾಡಿದ ಪ್ರತಿಯೊಂದು ಆಕ್ಸೆಸರೀಸ್ ನಾವು ಈ ವಿಡಿಯೋ ಕೆಳಗಡೆ ಟೈಟಲ್ ಲಿಂಕ್ ಮಾಡಿರ್ತೀವಿ. ಡೈರೆಕ್ಟ್ ಆಗಿ ಲಿಂಕ್ ಕ್ಲಿಕ್ ಮಾಡಿ ನೀವು ಈ ಗಾಡಿದ ಏನೋ ಒಂದು ಆಕ್ಸೆಸರೀಸ್ ಬೇಕಾದಲ್ಲಿ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಎಲ್ಲಾದ್ರೂ ಗಾಡಿ ಆಕ್ಸಿಡೆಂಟ್ ಆಗಿದೆ, ಇಂಜಿನ್ ಕಂಡೀಷನ್ ಹೆಂಗಿದೆ, ಇಂಜಿನಲ್ಲಿ ಏನಾದ್ರು ತೊಂದರೆ ಇದೆ, ಪ್ರತಿಯೊಂದು ಪಿನ್ ಟು ಪಿನ್ ಎಲ್ಲ ಚೆಕ್ ಮಾಡಿ. ಹಾಗೆ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದಾಗ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಹಾಗೆ ವೀಕ್ಷಕರೇ, ಅದಾದ್ಮೇಲೆ ನೀವು ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿದ್ರೆ, ಹಾಗೆ ಯಾವ ಡೇಟಿಗೆ ಪೇ ಮಾಡಿದ್ರೆ ಪ್ರತಿಯೊಂದು ನೀವು ಪ್ರೂಫ್ ಇಟ್ಕೊಂಡ್ರೆ ನೆಕ್ಸ್ಟ್ ನೀವು ಫುಲ್ ಅಮೌಂಟ್ ಪೇ ಮಾಡಿ ಗಾಡಿ ತಗೋಬೇಕಾದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕಾದ್ರೆ ನೀಟಾಗಿ ವಿಡಿಯೋ ಶೂಟ್ ಮಾಡಿ ಫೋಟೋ ತಗೊಂಡು ಯಾವ ಡೇಟಿಗೆ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದನ್ನು ಪ್ರೂಫ್ ಆಗಿ ಇಟ್ಕೊಂಡು ಗಾಡಿ ತಗೊಳ್ಳಿ. ಇನ್ನು ನೀವು ಈ ಗಾಡಿ ವಿಷಯದಲ್ಲಿ ಯಾವುದೇ ರೀತಿ ವ್ಯವಹಾರ ಮಾಡಿದ್ರೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ, ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಮೆನ್ಷನ್ ಮಾಡಿರ್ತೀವಿ, ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, ಅದು ASHOK LEYLAND BADA DOST ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ ಇದೆ ಗಾಡಿ?
ಹೌದು sir.
Sir, ಮಾಡಲ್ ಎಷ್ಟು ಗಾಡಿದು?
Sir, 2023 November.
Sir, ಎಷ್ಟು ಓನರ್ ಗಾಡಿ?
First owner sir.
Sir, ಎಷ್ಟು ಮೀಟರ್ ಆಗಿದೆ?
ಸರ್, 22,700 ಓಡಿದೆ.
ಸರ್, ಟೈರ್ ಎಲ್ಲ ಎಷ್ಟು ಪಾಯಿಂಟ್ ಇದೆ?
ಸರ್, ಇನ್ನೂ 85-90% ಟೈರ್ ಇದೆ ಸರ್. 22,000ಕ್ಕೆ ಜಾಸ್ತಿ ಓಡಿಲ್ಲ ಗಾಡಿ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಸರ್, ಶೋರೂಮ್ ಕಂಡೀಷನಲ್ಲೇ ಇದೆ. ಈಗ ರೀಸೆಂಟಾಗಿ 2,000 ಓಡಿದೆ ಅಷ್ಟೇ ಸರ್ವಿಸ್ ಮಾಡಿಸಿ. ಶೋರೂಮ್ ಕಂಡೀಷನಲ್ಲೇ ಇದೆ ಸರ್.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರ್ಯಾಚು ಮತ್ತು ರೀಪೇಂಟ್ ಏನಾಗಿದೆಯಾ?
ಸರ್, ಸಿಂಗಲ್ ಸ್ಕ್ರ್ಯಾಚ್ ಇಲ್ಲ, ನಾನ್ ಆಕ್ಸಿಡೆಂಟ್ ಗಾಡಿ ಸರ್.
ಸರ್, ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿದ್ರಾ?
Sir, extra fitting RM extra ಹಾಕ್ಸಿದೆ, lightings ಹಾಕ್ಸಿದೆ.
ಹ್ಞೂ.
ಹಾಕ್ಸಿದ್ದೀನಿ.
ಸರ್, ಅದನ್ನು ಬಿಚ್ಕೊಳ್ಳೋದೇ ಇಲ್ಲ ಹಂಗೆ ಕೊಡೋದಾ?
ಇಲ್ಲ, ಸೇಮ್ ಹಂಗೆ ಕೊಟ್ಬಿಡ್ತೀನಿ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ನು 2026 ಫೆಬ್ರವರಿ ಮಾರ್ಚ್ವರೆಗೂ ಫುಲ್ ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಸರ್, ಗಾಡಿ ಮೇಲೆ ಲೋನ್ ಇದೆ, ಇನ್ನೂ 29 ತಿಂಗಳು ಲೋನ್ ಇದೆ.
ಅದು ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಕೊಡ್ತಾರೆ ಲೋನು?
ಸರ್, ಕಂಟಿನ್ಯೂ ಕೊಡ್ತೀನಿ.
ಕಂಟಿನ್ಯೂ ಬಿಟ್ಬಿಡ್ತೀರಾ?
ಹಾಂ ಸರ್.
ಟೋಟಲ್ ಅಮೌಂಟ್ ಎಷ್ಟಿದೆ ಕೌಂಟ್ ಮಾಡಿದ್ರೆ ಲೋನ್ ಗಾಡಿ ಮೇಲೆ?
ಸರ್, ಟೋಟಲ್ ಅಮೌಂಟು ಈಗ ನಾನು 2.5 ಕ್ಯಾಶ್ ಬಂದರೆ ಇನ್ನು ಕಂಟಿನ್ಯೂ ಲೋನಿಗೆ ಕೊಟ್ಬಿಡೋಣ ಅಂತ. ಇನ್ನು 29 ತಿಂಗಳು ಲೋನ್ ಇದೆ ಸರ್.
ಒಂದು ತಿಂಗಳಿಗೆ ಎಷ್ಟು ಬರುತ್ತೆ EMI amount?
21,802 ರೂಪಾಯಿ ಬರುತ್ತೆ.
ಅಷ್ಟದು EMI ಎಷ್ಟಿದೆ ಟೋಟಲ್ ಏನೋ ಕಟ್ಟೋದು?
ಅದು 29 ತಿಂಗಳಿದೆ.
ಹೌದ್ರಾ? ನೀವು ಎಷ್ಟು ಕಟ್ಟಿದ್ರಿ ಇಲ್ಲಿವರೆಗೆ ಲೋನ್ ತೊಗೊಂಡ್ಮೇಲೆ?
ಸರ್, 1.5 ಲಕ್ಷ ಲೋನ್ ಕಟ್ಟಿದೆ, ಡೌನ್ ಪೇಮೆಂಟ್ ಮಾಡಿದ್ದೆ. 17 ತಿಂಗಳು EMI ಕಟ್ಟಿದ್ದೀನಿ.
17 ತಿಂಗಳು EMI ಕಟ್ಟಿದ್ರೆ ಅದು ಬಿಟ್ಬಿಡ್ತೀರಾ EMI ಕಟ್ಟಿದ್ದು?
ಹಾಂ.
ಸರ್, ಗಾಡಿ ಮತ್ತೆ ಎಲ್ಲ ಸಿಗ್ನಲ್ ಜಂಪು ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಸರ್, ಏನಿಲ್ಲ, ಪ್ರತಿಯೊಂದು ಏನಾನ ಇತ್ತು ಅಂದರೆ ಎಲ್ಲ ಕ್ಲಿಯರ್ ಮಾಡಿ ಗಾಡಿ ಕೊಡ್ತೀನಿ.
ಸರ್, ಎಲ್ಲಿ ಗಾಡಿ ಲೊಕೇಶನ್ನು?
Sir, Bengaluru Chikkabanavara.
Sir, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
Owner, owner, owner.
Sir, ಗಾಡಿ ಹೆಸರಿಗೆ ಅಗ್ರಿಮೆಂಟು ಟ್ರಾನ್ಸ್ಫರ್ ಎಲ್ಲ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್, ಅಗ್ರಿಮೆಂಟ್ ಮಾಡಿಸ್ಕೊಡ್ತೀನಿ, ಟ್ರಾನ್ಸ್ಫರ್ ಎಲ್ಲ ಅವರೇ ಮಾಡ್ತಾರೆ.
ಸರ್, ನಿಮ್ಮ ಹೆಸರೇನು?
ಮನೋಜ್ ಅಂತ.
ನಿಮ್ಮ ತಂದೆಯವ್ರ ಹೆಸರು?
ಮುನಿರಾಜ್.
ಈಗ ಗಾಡಿ ಮನೋಜ್ ಅಂತ ನಿಮ್ಮ ಹೆಸರು ಇದೆಯಾ, ಬೇರೆ ಹೆಸರು ಇದೆಯಾ?
ನನ್ನ ತಮ್ಮನ ಹೆಸರಲ್ಲಿದೆ.
ಅವ್ರ ಹೆಸರೇನು?
ಶಶಾಂಕ್ MS.
ಸ್ವಂತ ನಿಮ್ಮ ಬ್ರದರಾ ಸರ್, ಬೇರೆಯವ್ರ ಮತ್ತೆ?
ನನ್ನ ಸ್ವಂತ ತಮ್ಮನೇ.
ಅವ್ರ ತಂದೆಯವ್ರ ಹೆಸರು?
ಮುನಿರಾಜ್.
ಮುನಿರತ್ನ. ಸ್ವಂತ ಬ್ರದರಾ?
ಸರ್?
ಸ್ವಂತ ನಿಮ್ಮ ತಮ್ಮನಾ?
ಹಾಂ, ಸ್ವಂತ ತಮ್ಮ ಸರ್.
ಹ್ಞೂ ಸರ್, ಈಗ ಲೋನ್ ಎಲ್ಲ ಅವ್ರ ಹೆಸರಿದೆ, ಬೇರೆ ಹೆಸರಿದೆಯಾ?
ಹಾಂ, ನನ್ನ ತಮ್ಮನ ಹೆಸರಲ್ಲೇ ಇದೆ.
ಅವರಿಗೆಲ್ಲ ಒಪ್ಪಿಗೆ ಇದೆಯಾ ಗಾಡಿ ಸೇಲ್ ಮಾಡೋಕ್ಕೆ?
ಹಾಂ, ಒಪ್ಪಿಗೆ ಒಪ್ಪಿಗೆ ಇದೆ.
ಸರ್, ಅದು ಗಾಡಿ ಅಗ್ರಿಮೆಂಟು ಟ್ರಾನ್ಸ್ಫರ್ ಎಲ್ಲ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್, ಅಗ್ರಿಮೆಂಟ್ ನಾನು ಮಾಡಿಸ್ಕೊಡ್ತೀನಿ, ಟ್ರಾನ್ಸ್ಫರು ಅವ್ರು ಮಾಡಿಸ್ಕೊಂಡು.
ಸರ್, ಯಾವ RTO ಇದೆ ಗಾಡಿ ಇವಾಗ?
ಸರ್, ಇಲ್ಲಿ ಬೆಂಗಳೂರು 04 ಯಶವಂತಪುರ RTO.
Sir, ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡವರು?
ಸರ್, 2.5 ಹೇಳ್ತಾ ಇದ್ದೀನಿ ಸರ್, ಹೆಚ್ಚು ಕಡಿಮೆ ಬಂದರೆ.
2,50,000 ಕೊಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಲೋನ್ ಕಂಟಿನ್ಯೂ ಸಿಗುತ್ತೆ.
ಹಾಂ, ಕಂಟಿನ್ಯೂ.
ಈಗ ಬಾಡಿ ಕಟ್ಟಿಸಿದ್ದು, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದು ಮತ್ತು ಇಲ್ಲಿವರೆಗೆ EMI ಕಟ್ಟಿದ್ದೆಲ್ಲ ಬಿಟ್ಬಿಡ್ತೀರಾ?
ಹಾಂ, ಹೌದು ಸರ್.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಿ ನೀವು ಗಾಡಿ ತೊಗೋಬೇಕಾದ್ರೆ?
ಸರ್, ನಾನು 1.5 ಮಾಡಿದ್ದೆ. ಅದೇ ನಾನು ಈಗ 7 ತಿಂಗಳು EMI ಕಟ್ಟಿರೋದಕ್ಕೆ ಇನ್ನೊಂದು 1 ಲಕ್ಷ ಜಾಸ್ತಿ ಕೇಳ್ತಾ ಇದ್ದೀನಿ.
ಹೌದ್ರಾ?
ಹಾಂ.
ಬಟ್ ಗಾಡಿ ಏನು ಜಾಸ್ತಿ ರನ್ ಆಗಿಲ್ಲ?
ಸರ್, 22,000. ಶೋರೂಮ್ ಬೇಕಾದ್ರೆ ಶೋರೂಮಲ್ಲಿ ಹಿಸ್ಟ್ರಿ ಚೆಕ್ ಮಾಡಿಸ್ಕೊಂಬಂದು ಗಾಡಿ ತೊಗೊಂಡು.
ಸರ್, ಈಗ ಫುಲ್ ಲೋನ್ ಕ್ಲೋಸ್ ಮಾಡಿ ಮತ್ತು HP cancel ಮಾಡಿ CC ತೆಗೆದು ಕೊಡೋಕೆ ಏನಿದೆ ಗಾಡಿ rate, full hand cash?
Sir, full hand cash ಅಂತಂದರೆ ಒಂದು 7, 7.5 ಒಳಗಡೆ. ಹೆಚ್ಚು ಕಡಿಮೆ ಮಾಡಿ.
ಅಷ್ಟಾದರೆ ಲೋನ್ ಕ್ಲೋಸ್ ಆಗಿ ಅವ್ರ ಹೆಸರು ಟ್ರಾನ್ಸ್ಫರ್ ಆಗಿಬಿಡುತ್ತೆ ಗಾಡಿ.
ಹೌದೌದು.
ಸರ್, ಇನ್ನೂ ಫೈನಲ್ ಆಗಿ ಲೋನ್ ಕಂಟಿನ್ಯೂ ತೊಗೊಂಡ್ರೆ ಕೈ ಕ್ಯಾಶ್ ಎಷ್ಟು ಕೊಡಬೇಕು?
ಸರ್, ಲೋನ್ ಕಂಟಿನ್ಯೂಗೆ ತೊಗೊಂಡ್ರೆ ನಮ್ಮ ಕೈಗೆ ಒಂದು 2.30ಕ್ಕೆ ಬಂದರೆ ಫೈನಲ್ ಬಿಟ್ಕೊಡ್ತೀನಿ.
ಒಂದು ಎರಡು ಕೊಟ್ಟರೆ ಬಿಡ್ತೀರಾ?
ಸರ್, 2.20ಕ್ಕೆ ಬಂದರೆ ಬಿಡ್ತೀನಿ.
2,20,000 ಕೊಟ್ಟರೆ ಈಗ ಲೋನ್ ಕಂಟಿನ್ಯೂ ಸಿಗುತ್ತೆ. ಆಲ್ ಓವರ್ ಕರ್ನಾಟಕ ಕೊಡ್ತೀರಾ, ನಿಮ್ಮ ಇಲ್ಲ ಲೋಕಲ್ ಅಷ್ಟೇ ಕೊಡ್ತೀರಾ?
ಆಲ್ ಓವರ್ ಕರ್ನಾಟಕ ಕೊಡ್ತೀವಿ.
ಆಲ್ ಓವರ್ ಕರ್ನಾಟಕ ಲೋನ್ ಕೊಡ್ತೀರಾ?
ಹಾಂ, ಹೌದು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು NBN Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿ ಕೊಡಿರಿ.
ಮಾಡಿಕೊಡ್ತೀನಿ, ಮಾಡಿಕೊಡ್ತೀನಿ.
Okay, thank you sir.
Thanks.
Sir, first ಯೂಟ್ಯೂಬಲ್ಲಿ ಬರ್ತೀವಿ ವಿಡಿಯೋ ನಿಮ್ಮ ಗಾಡಿದು. ನೀವು ನಮ್ಮ ಒಂದು NBN Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬರೋಣ ಹಾಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ವೀಡಿಯೋ ಅಪ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ಅದು ನಿಮ್ಮ ಗಾಡಿದು ವಿಡಿಯೋ ನೀವು ನೋಡ್ಬೋದು.
Okay okay okay.
Okay, thank you sir.
ಸರ್, ಹಾಗೆ ನಿಮ್ಮ ಗಾಡಿದು ಒಂದು ಎರಡು ವಿಡಿಯೋ ಬೇಕಾಗುತ್ತೆ, ಹಾಗೆ ಒರಿಜಿನಲ್ RC card photos ಬೇಕಾಗುತ್ತೆ. ನೀವು ವಿಡಿಯೋ ನಿಮ್ಮ ಗಾಡಿದು ಯಾವ ರೀತಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಒಂದು ವಾಟ್ಸಪ್ಪಲ್ಲಿ ಕಳಿಸಿರ್ತೀನಿ. ಸೇಮ್ ಆ ವಿಡಿಯೋ ನೋಡ್ಬಿಟ್ಟು ಅದೇ ರೀತಿಯಲ್ಲಿ ನಿಮ್ಮ ಗಾಡಿದು ನಮಗೆ ಫೋಟೋಸ್, ವಿಡಿಯೋಸ್ ವಾಟ್ಸಪ್ ಮಾಡಿ ಮತ್ತು ಒರಿಜಿನಲ್ RC card WhatsApp ಮಾಡಿ.
ಓಕೆ.
ನಾವು ನಿಮ್ಮ ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಯೂಟ್ಯೂಬಲ್ಲಿ.
Okay okay.
Okay, thank you sir.
ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ, ಸರ್, ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು, ನಮ್ಮ ಪ್ರಾಪರ್ಟಿ ಸೇಲ್ ಮಾಡಿಸ್ಕೊಡ್ಬೇಕು, ಹಾಗೆ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟಾಗಿ ನಮ್ಮ ಒಂದು ವಾಟ್ಸಪ್ ನಂಬರ್ 8150004111 ಈ ನಂಬರ್ಗೆ ನಿಮ್ಮ ಗಾಡಿ ಸೇಲಿಗಿದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು front, back, left side, right side, meter board, tyre, RC card ಇಷ್ಟು ಫೋಟೋಸು ಕ್ಲೀನಾಗಿ ತೆಗೆದು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಬಿಟ್ಟು ಡೈರೆಕ್ಟಾಗಿ ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ. ನಿಮ್ಮ ಗಾಡಿ ಸೇಲ್ ಆಗುತ್ತೆ. ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲಿಗಿದ್ರೆ ನಿಮ್ಮ ಪ್ರಾಪರ್ಟಿ ಫೋಟೋಸ್, ವೀಡಿಯೋಸ್, ಡಾಕ್ಯುಮೆಂಟ್ಸ್ ನಮಗೆ ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಬಿಟ್ಟು ನೇರವಾಗಿ ನಮ್ಮ ಒಂದು NBN Kannada YouTube channel ಮುಖಾಂತರ, ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ. ಡೈರೆಕ್ಟಾಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ. ಹಾಗೆ ನಿಮ್ಮ ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಿಲ್ಲ, ಆ ಪ್ರಮೋಷನ್ ಫೋಟೋಸ್, ವೀಡಿಯೋಸ್, ಡೀಟೇಲ್ಸ್ ಅನ್ನು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಬಿಟ್ಟು ನೇರವಾಗಿ ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ. ಅದಕ್ಕೋಸ್ಕರ ನೀವೇ ನಮಗೇನು ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟಾಗಿ ನೀವೇ ನಮಗೆ ವಾಟ್ಸಪ್ ಮಾಡಿಬಿಟ್ರೆ ನಾವೇ ನಿಮಗೆ ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತೊಗೊಂಬಿಟ್ಟು ನೇರವಾಗಿ ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ. ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು NBN Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಒಂದು NBN Kannada Instagram ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.